ಎನ್ಆರ್ಎಲ್ಎಂ ಸಂಜೀವಿನಿ ಮತ್ತು ಮೀನುಗಾರಿಕೆ ಇಲಾಖೆ ಜೊತೆಗೂಡಿ ಮಹಿಳೆಯರ ಜೀವನೋಪಾಯ ಸಬಲೀಕರಣದ ಉದ್ದೇಶದಿಂದ ಮತ್ಸ್ಯ ಸಂಜೀವಿನಿ ಸ- ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿದ್ದು, ಸ್ವಸಹಾಯ ಸಂಘಗಳಲ್ಲಿರುವ ಮೀನುಗಾರಿಕೆ ಮಾಡುವಂತಹ ಕುಟುಂಬದ ಮಹಿಳೆಯರು ಮೀನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡುವ ಮುಖಾಂತರ ಜೀವನೋಪಾಯ ಕಲ್ಪಿಸಿಕೊಡುವ ಉದ್ದೇಶವಾಗಿದೆ ಎಂದು ಶಾಸಕ ಹಾಗೂ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಪಿಎಂ ನರೇಂದ್ರ ಸ್ವಾಮಿ ತಿಳಿಸಿದ್ದಾರೆ. ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟಗಳ ಮುಖಾಂತರ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಮೀನುಗಾರಿಕೆ ನಿರ್ವಹಣೆ ಬಗ್ಗೆ ತರಬೇತಿಯನ್ನ ನೀಡಿ ಅವರಿಗೆ ಹತ್ತು ಹೆಕ್ಟೇರ್ ಒಳಗಿನ ಗ್ರಾಮಗಳ ಕೆರೆಗಳು, ಕೊಳಗಳುಗಳನ್ನ ವಹಿಸಿ ಅವರಿಗೆ ಜೀವನೋಪಾಯಕ್ಕೆ ಅವಕಾಶ ಕಲ್ಪಿಸಿಕೊಡಲು ಕ್ರಮ ವಹಿಸಲಾಗಿದೆ. ಪ್ರಸ್ತುತ ಮಳವಳ್ಳಿ ತಾಲೂಕಿನಲ್ಲಿ ಆರು ಕೆರೆಗಳು ಆಯ್ಕೆಗೊಂಡಿದ್ದು, ಇಂದು ತಾಲೂಕಿನ ದೊಡ್ಡಬೂವಹಳ್ಳಿ ಕೆರೆಗೆ ಮೀನು ಮರಿಗಳನ್ನು ಬಿಡುವ ಮೂಲಕ ಮಹಿಳೆಯರ ಆರ್ಥಿಕ ಸ್ಥಿತಿಯನ್ನ ಸದೃಢಗೊಳಿಸುವ ಸಲುವಾಗಿ ಸರ್ಕಾರ ಮಹತ್ತರವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸ, ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಪೂಜಾ, ಕ್ಯಾತನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ರಾಜೇಶ್, ಉಪಾಧ್ಯಕ್ಷೆ ಮಹದೇವಮ್ಮ ಸೇರಿದಂತೆ ಎನ್ಎಲ್ಆರ್ಎಂ ಅಧಿಕಾರಿಗಳು ಹಾಜರಿದ್ದರು. Bureau report Girish, Prajapower T V, Mandya.